ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಸಾಧನ ಗೆದ್ದೇ ಬಿಟ್ಲು. ಹಾಗಾದರೆ ರಾಕ್ಷಸಿ ಆದಂಥ ಸಾಧನಾಗೆ ಗೆಲುವು ಸಿಕ್ಕೇ ಬಿಡ್ತಾ? ಹಾಗಿದ್ರೆ ಅಧರ್ಮಕ್ಕೆ ಗೆಲುವು ಸಿಕ್ಕಿದ್ದಾದರೆ ಈ ಕಡೆ ಧರ್ಮದ ಕತೆ ಏನಾಗಬೇಕು, ಏನಾಗ್ತದೆ? Finally power of attorney Sadhana ಕೈಯಲ್ಲಿ ಏನಾಗ್ತದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರಾಜುವಿನ ತುಂಬ ಹುಷಾರಾಗಿ ನಂಬಿಸಿ ರಾಜುವಿನ ತಾನಿರೋ ಕಡೆ ಕರ್ಸ್ಕೋತಾಳೆ ಸಾಧನ. ಅದೇ ಕಾರಣಕ್ಕೆ ಈ ಕಡೆ ರಾಜುವಿನ ಕಿಡ್ನಾಪ್ ಮಾಡೋಕ್ಕಾಗೋದು ಸಾಧನಾಗೆ. ಇಲ್ಲ ಅಂದಿದ್ರೆ ಸಾಧನ ಕೈಲಿ ಏನೂ ಕೂಡ ಮಾಡೋಕ್ಕಾಗ್ತಿರ್ಲಿಲ್ಲ. ಆದರೆ ರಾಜಿಯ ಒಂದು ವೀಕ್ನೆಸ್ಸನ್ನು ಕಂಡುಹಿಡ್ಕೊಂಡಿರುವ ಆರಾಧನಾ ತುಂಬ ಹುಷಾರಾಗಿ ತಾನಿರೋ ಕಡೆ ರಾಜುನ ಕರ್ಸ್ಕೊಂಡಿದ್ದೆ, ಕಿಡ್ನಾಪ್ ಮಾಡಿಸಿ ಅವಳನ್ನು ಕಟ್ ಹಾಕಿ ತನ್ನ ಬಂಡವಾಳ ಏನು ಎಲ್ಲವನ್ನ ಕೂಡ ಬಿಚ್ಚಿಟ್ಟು ತನ್ನ ನಿಜ ಮುಖ ಇದೆ ಅಂತ ಹೇಳೋದ್ರ ಮುಖಾಂತರ ಅವಳ ಅಕ್ಕನಿಗೆ ಕಾಲ್ ಮಾಡಿ, ನಿನ್ನ ತಂಗಿ ನನ್ನ ಹತ್ರ ಇದ್ದಾಳೆ, ನಿನ್ನ ತಂಗಿನ ಬಿಡಿಸ್ಕೊಂಡು ಹೋಗಬೇಕು ಅಂದರೆ ನೀನು ಏನು ಮಾಡಬೇಕು ಗೊತ್ತಾ? ನೀನು ನನ್ನ ಗಂಡನ ಯಾವುದೇ ಕಾರಣಕ್ಕೂ ನನ್ನ ಮೇಲೆ ಕೊಟ್ಟಿದ್ದಾನಲ್ವ ಕಂಪ್ಲೇಂಟ್, ಅದನ್ನು ವಾಪಸ್ ತಗೊಳ್ಳೋ ಹಾಗೆ ಮಾಡಬೇಕು. ಯಾವುದೇ ಕೇಸ್ ಕೂಡ ನನ್ನ ನನ್ನ ಮೇಲೆ ಇರ್ಕೂಡ್ದು. ಇದನ್ನು ಮಾಡದೇ ಇದ್ದರೆ ನೋಡು, ನಿನ್ನ ತಂಗಿ ಜೀವಂತವಾಗಿ ಉಳಿಯೋದಿಲ್ಲ. ತಮ್ಮನ್ನ ಕಳ್ಕೊಂಡಿದ್ಯಾ, ಈಗ ತಂಗಿನ ಕಳ್ಕೊಬೇಕಾಗತ್ತೆ ಅನ್ನೋ ಎಚ್ಚರಿಕೆಯನ್ನ ಕೊಟ್ಟಿದ್ದಾಳೆ ಈ ಕಡೆ ಸಾಧನ. ಅದೇ ಕಾರಣಕ್ಕೆ ಈ ಕಡೆ ಸುಮನ ಗಾಬರಿ ಆಗಿದ್ದಾಳೆ. ಈ ಕಡೆ ಸುಭಾಷ್ಗೆ ವಿಷಯ ಹೇಳ್ತಾಳೆ ಸುಮನ. ಹಾಗಾಗಿ ಇಲ್ಲಿ ಸುಭಾಷ್, ನನ್ನ ಹೆಂಡತಿಗೇನಾದರೂ ಆದರೆ ಖಂಡಿತ ನಾನಂತೂ ಬಿಡುವುದಿಲ್ಲ, ನಾನು ಹೋಗಿ ಅವಳನ್ನ ಕರ್ಕೊಂಡು ಬರ್ತೀನಿ ಅಂತಂದ್ರೆ, ನೀನು ಹೋಗಬೇಡ ಸುಭಾಷ್, ಅವಳು ನನ್ನನ್ನು ಹೇಳಿರೋದು, ನಾನೇ ಹೋಗಿ ಕರ್ಕೊಂಡು ಬರ್ತೀನಿ ನನ್ನ ತಂಗಿನ, ಬೇಡ ಅಂತ ಇಬ್ರು ಕೂಡ ಮಾತನಾಡ್ಕೋತಿರ್ತಾರೆ. ಅದರ ನಡುವೆ ತೀರ್ಥಗೆ ವಿಷಯ ಗೊತ್ತಾಗ್ಬಿಡುತ್ತೆ. ತೀರ್ಥಗೆ ವಿಷಯ ಗೊತ್ತಾಗ್ತಿದ್ದಾಗೆ ಮನೆಯವ್ರು ಎಲ್ರಿಗೂ ಕೂಡ ವಿಷಯನ ತಿಳಿಸ್ತಾನೆ. ಈ ವಿಷಯ ಗೊತ್ತಾಗ್ತಿದ್ದಾಗೆ ಮನೆಯವ್ರು ಎಲ್ರಿಗೂ ಕೂಡ ಆಘಾತ ಆಗುತ್ತೆ. ಏನಿದು, ಎಂಥ ಪಾಪಿ, ನಮ್ಮ ಮಧ್ಯೆನೇ ಇದ್ಕೊಂಡು ಇಂಥ ಒಂದು ಕೆಟ್ಟ ಬುದ್ಧಿನ ಕಲ್ತಿದ್ದಾಳಲ್ವ, ಇಂಥ ಒಂದು ಕೆಟ್ಟ ಹೆಣ್ಣುಮಗಳು ನಮ್ಮ ಜೊತೆ ಇದ್ಲು ಅನ್ನೋದನ್ನ ನೆನೆಸ್ಕೊಳ್ಳೋಕೆ ಒಂದು ರೀತಿ ಗಾಬರಿ ಆಗತ್ತೆ. ಎಂಥ ಮನಸ್ಥಿತಿ ಇವಳ್ದು. ಅಲ್ಲಿ ರಾಜೇಶನ್ ಕೊಂದದಲ್ದೆ ಈಗ ಮತ್ತೆ ರಾಜುನ ಕಿಡ್ನಾಪ್ ಮಾಡಿದಾಳಲ್ಲ, ಏನು ಹೇಳಬೇಕು ಇವಳಿಗೆ? ಇವಳನ್ನ ಖಂಡಿತ ಸುಮ್ಮನೆ ಬಿಡಬಾರ್ದು ಅಂತ ಕೇಶವ ಪ್ರಸಾದ್ ಅವರು ಹೇಳ್ತಿದ್ದಾರೆ. ಈ ಕಡೆ ಪದ್ಮ ಅವರಂತೂ ಇದೇ ಆಗೋಯ್ತು ಇವಳ್ದು, ಎಂಥ ಹೆಣ್ಣುಮಗಳು ಈಕೆ, ಥೂ, ಮನೆ ಸೊಸೆ ಅನ್ಕೊಳ್ಳೋಕೆ ಒಂಥರ ಆಗತ್ತೆ. ಅಂದರೆ ಈ ಕಡೆ ಅವ್ರ ಗಂಡ ಕೂಡ ಎಂಥ ಕೆಲಸ ಮಾಡ್ತಿದ್ದಾಳೆ, ಥೂ, ಇವಳ ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನೆ ಬಿಡಬಾರ್ದು ಅಂತ ಜೈ ಕೂಡ ಹೇಳ್ತಿದ್ದಾರೆ. ಈಗ ನಾನು ತಪ್ಪು ಮಾಡಿಬಿಟ್ಟೆ ಅಂತ ಅನ್ನಿಸ್ತದೆ, ನಾನು ಮೊದಲೇ ಇವಳು ಎಂಥವಳು ಅನ್ನೋದನ್ನು ಬಿಚ್ಚಿಡಬೇಕಿತ್ತು, ಸ್ವಲ್ಪ ತಡ ಮಾಡಿಬಿಟ್ಟೆ ಅಂತ ಅನ್ನಿಸ್ತದೆ ಅಂತ ಕಾತ್ಯಾಯಿನಿ ಅವ್ರು ಕೂಡ ನೊಂದ್ಕೋತಿದ್ದಾರೆ. ಈ ಕಡೆ ಸುಮನ ಅಂತೂ ಕಣ್ಣೀರು ಹಾಕ್ತಿದ್ದಾಳೆ. ನಾನು ಹೋಗಲೇಬೇಕು, ದಯವಿಟ್ಟು ನನ್ನನ್ನು ಬಿಡಿ, ನಾನು ಹೋಗಿ ಬರ್ತೀನಿ, ನನ್ನ ತಂಗಿನ ನಾನು ಉಳಿಸ್ಕೊಳ್ಳೇಬೇಕು ಅಂತ ಹೇಳ್ತಿದ್ರೆ, ಏನಮ್ಮ ಮಾತಾಡ್ತಿದ್ಯಾ, ನೀನು ಒಬ್ಬಳೇ ಹೋಗೋಕ್ಕಾಗತ್ತಾ, ಅವಳು ಎಂಥ ಮಹಾನ್ ಪಾಪಿ, ಎಷ್ಟೆಲ್ಲ ಮಾಡಿದಾಳೆ, ನಿನ್ನನ್ನು ಒಬ್ಳನ್ನೇ ಕಳ್ಸೋಕ್ಕಾಗೋದಿಲ್ಲ ಅಂತಿದ್ದಾರೆ. ಇಲ್ಲ, ನಾನು ಹೋಗೇ ಹೋಗ್ತೀನಿ ಅಂದಾಗ, ಏನೂ ಕೂಡ ಬೇಕಾಗಿಲ್ಲ, ನಾನು ಹೋಗಿ ಬರ್ತೀನಿ, ನನ್ನ ಹೆಂಡತಿಗೆ ಒಂಚೂರು ಮೈ ಮುಟ್ಲಿ, ಅವು ಅದಕ್ಕೆ ಅನ್ನೋದು ಕೂಡ ನೋಡೋದಿಲ್ಲ ನಾನು ಅಂತ ಸುಭಾಷ್ ಕೆಂಡಾಮಂಡಲ ಆಗ್ತಾನೆ. ನೋಡೋಣ, ಅವಳು ಏನಾದರೂ ತೊಂದರೆ ಮಾಡಿದ್ರೆ ನಿನ್ನ ಹೆಂಡ್ತಿನ ಮಾತ್ರ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಮನೇಲಿ ಆಗೋ ಪ್ರತಿಯೊಂದು ಅಪ್ಡೇಟ್ಸನ್ನು ಕೂಡ ಜಾನು ಸಾಧನಾಗೆ ಕೊಡ್ತಿದ್ದಾಳೆ. ಆತ ಕಡೆ ಸಾಧನ ಅಂತೂ ರಾಜಿ ಹತ್ರ ಕುತ್ಕೊಂಡು, ಏನು ರಾಜಿ, ನನ್ನ ಮಾತನ್ನೆಲ್ಲ ನಂಬ್ದೆ, ನಿಜ ಹೇಳಬೇಕು ಅಂದರೆ ನಿನ್ನನ್ನು ಹಳ್ಳಕ್ಕೆ ಕೆಡವಿದ್ದೆ ನಾನು. ಎಂಥ ಅಕ್ಕ ನಿನ್ನಕ್ಕ, ಪಾಪ ತನ್ನ ಜೀವ ಬೇಕಿದ್ರು ಕೊಟ್ಬಿಡ್ತಾಳೆ ತನ್ನ ತಮ್ಮ ತಂಗಿಗೋಸ್ಕರ. ಅಂತ ಅಕ್ಕನ ಬಗ್ಗೆನೇ ಅನುಮಾನ ಪಟ್ಬಿಟ್ಟಿಯಲ್ಲ ನೀನು, ಅಂತ ಅಕ್ಕನ್ನೇ ಗೋಳಿಕೊಂಡಿಯಲ್ಲ ನೀನು ಅಂತ ಹೇಳ್ತಿದ್ರೆ, ಪಾಪಿ ಅದಕ್ಕೆಲ್ಲ ಕಾರಣ ನೀನೇ, ನೀನೇ ನನ್ನನ್ನು ಆ ರೀತಿ ಪ್ರೊವೋಕ್ ಮಾಡಿದ್ದು ಅಂತ ಹೇಳ್ತಿದ್ರೆ, ನಾನೇನೋ ಮಾಡಿದೆ ಅಮ್ಮ, ಹುಟ್ಟಾಗಿಂದ ಅಕ್ಕನ ನೋಡಿದ್ಯಾ ತಾನೇ, ನಿನ್ನ ಅಕ್ಕ ಎಂಥವಳು ಅಂತ ನಿನಗೆ ಗೊತ್ತಿರಬೇಕಿತ್ತಲ್ವ, ನನಗೆ ಪಾಪ ನಿನ್ನ ಅಕ್ಕ ಎಂಥವಳು ಅಂತ ಗೊತ್ತು. ನಿಜ ಹೇಳಬೇಕು ಅಂದರೆ ನಿನ್ನ ಅಕ್ಕ ಎಂಥ ದೊಡ್ಡ ಮನಸ್ಸಿನ ಹೆಣ್ಮಗಳು, ನಾನು ಅವಳು ಮಗು ಸಾಯಿಸಿದ್ದೀನಿ, ಅವಳು ತಮ್ಮನ ಸಾಯಿಸಿದ್ದೀನಿ, ಅಷ್ಟೆಲ್ಲ ಗೊತ್ತಾದರೂ ಕೂಡ ಅವಳು ನನ್ನಂಥವಳನ್ನೇ ಕ್ಷಮಿಸ್ಬಿಟ್ಲು. ಅಂಥ ಕ್ಷಮೆಯ ದರಿದ್ರಿ ಕೂಡ ಇರ್ತಾರ, ಅಂಥವಳನ್ನ ನಂಬದೆ ನೀನು ಈ ರೀತಿಯೆಲ್ಲ ಆಡ್ಬಿಟ್ಟಿಯಲ್ಲ. ಜಸ್ಟ್ ನೀನು 1.5 ಲಕ್ಷದ ಬ್ಯಾಗಿಗೆ ನಿನ್ನ ನೀನು ಸೋತ್ಕೊಂಡ್ಬಿಟ್ಟಿಯಲ್ಲ 65,000 ಸಂಬಳಕ್ಕೆ ಅಂತ ಹೇಳಿ ರಾಜು ಎಂಥ ತಪ್ಪು ಮಾಡಿದ್ಲು ಅನ್ನೋದನ್ನು ತೋರಿಸ್ಕೊಡ್ತಾಳೆ. ನೋಡಿದ್ಯಾ ಏನೇನು ಮಾಡಿದ್ದೀನಿ ನಾನು, ಆ ಕಾತ್ಯಾಯಿನಿ ಜೊತೆ ಸೇರಿಕೊಂಡು ಆ ಹಾಸಿನಿನ ಸುಭಾಷ್ಗೆ ಮದುವೆ ಮಾಡಿಸ್ಬೇಕು ಅಂತ ಪ್ಲ್ಯಾನ್ ಹಾಕಿದ್ದೆ ನಾನು. ತದನಂತರ ಬಂದು ಸುಮನ ನನ್ನ ಮಾವನ್ನು ಮತ್ತು ಅತ್ತಿನೂ ಒಂದು ಮಾಡ್ತೀನಿ ಅಂತ ಹೇಳಿದ್ಲು. ಅವಳಿಗೆ ನಿನ್ನ ವಿಷಯನೇ ಗೊತ್ತಿರಲಿಲ್ಲ, ನೀನು ಸುಭಾಷ್ ಮತ್ತೆ ಲವ್ ಮಾಡ್ತಿರೋದು, ಬಟ್ ನನಗೆ ಆ ವಿಷಯ ಗೊತ್ತಿತ್ತು, ಅದನ್ನು ನಾನು ಎನ್ಕ್ಯಾಶ್ ಮಾಡ್ಕೊಂಡೆ ನಿನ್ನ ಹತ್ರ ಬಂದು ಸುಮನಾಗ ವಿಷಯ ಗೊತ್ತಿದೆ ಅಂದೆ. ಆದರೆ ಪಾಪ ಅವಳಿಗೆ ವಿಷಯನೇ ಗೊತ್ತಿರಲಿಲ್ಲ. ಅವಳು ಒಂದು ಮಾಡಬೇಕು ಅನ್ನೋ ಕಾರಣಕ್ಕೆ ಆ ಮದುವೆ ಮಾಡೋಕ್ಕೆ ಹೋಗಿದ್ದು. ಅವಳನ್ನು ನಾನು ಆ ರೀತಿ ಮಾಡಿದ್ದು ನಾನೇನೆ, ಅವಳನ್ನು ಆ ರೀತಿ ಪ್ರೊವೋಕ್ ಮಾಡಿದ್ದು ನಾನೇನೆ ಅಂತ ಸಾಧನ ತಾನು ಮಾಡಿದ ಎಲ್ಲ ಕರ್ಮಕಾಂಡನೂ ಕೂಡ ರಾಜಿ ಹತ್ರ ಬಿಚ್ಚಿಡ್ತಿದ್ದೆ. ಈ ಕಡೆ ರಾಜಿನೇ ಕಣ್ಣೀರು ಹಾಕ್ತಿದ್ದಾಳೆ, ತಾನು ಎಂತ ತಪ್ಪು ಮಾಡಿಬಿಟ್ಟೆ, ಅವತ್ತು ಅಕ್ಕ ನಿಜ ಹೇಳಿದ್ಲು, ನನಗೆ ವಿಷಯ ಗೊತ್ತಿರಲಿಲ್ಲ ಲವ್ ಮಾಡ್ತಿರೋದು ಅಂತ ಅಂತ ನೆನಪು ಮಾಡ್ಕೊತಿದ್ದಾಳೆ. ನೋಡಿದ್ಯಾ ಅಕ್ಕ ತಂಗಿರ ನಡುವೆ ಹೇಗೆ ಬೀಜ ಬಿತ್ತದೆ ಅಂತ. ನೀನೇ ನಿನ್ನ ಅಕ್ಕನ ವಿರುದ್ಧವಾಗಿ ನಿಂತು ಅವಳನ್ನ ಮನೆ ಬಿಟ್ಟು ನೀನೇ ಓಡಿಸ್ಬೇಕು ಆ ರೀತಿ ಮಾಡಿದೆ. ಹಾಗೆ ನೀನು ಕೂಡ ಅವಳನ್ನ ಮನೆ ಬಿಟ್ಟು ನೀನೇ ಕೈಯಾರೆ ಅವಳನ್ನ ಕುತ್ತಿಗೆ ಹಿಡಿದು ಹೊರಗಡೆ ದಬ್ದೆ ಅಂತ ಹೇಳಿದಾಗ ಎಂಥ ಪಾಪಿ ನಾನು, ನನ್ನ ಅಕ್ಕನ್ನ ಹೀಗೆಲ್ಲ ನಡ್ಸ್ಕೊಂಡ್ಬಿಟ್ಟೆ ಅಂತ ಅವಳಿಗೆ ಹಳೇದೆಲ್ಲ ನೆನಪಾಗ್ತದೆ. ಇವಳನ್ನು ಯಾರೂ ಕೂಡ ನಂಬೇಡಿ, ಚಿಕ್ಕದ್ರಿಂದ ನೋಡಿದ್ದೀನಿ ನಾನು, ಇವಳಿಗೆ ಏನು ಮಾಡ್ತಾಳೋ ಅದೇ ಸರಿ, ಇವಳಿಗೆ ಬೇರೆ ಯಾರು ಏನು ಮಾಡಿದ್ರು ಕೂಡ ಅದು ತಪ್ಪು ಅಂತಾನೆ ಅನ್ಸುತ್ತೆ, ತಾನು ಮಾಡಿದ್ದೇ ಸರಿ ಅನ್ಕೋತಾಳೆ, ಇಲ್ಲ ಅಂದರೆ ಈ ರೀತಿ ವಾದ ಮಾಡ್ತಾಳೆ. ಇಂಥವಳು ಯಾವುದೇ ಕಾರಣಕ್ಕೂ ಈ ಮನೇಲಿ ಇರಬಾರ್ದು ಅಂತ ಹೇಳಿ ಸುಮನಾನ ಹೊರಗಡೆ ದಬ್ಬಿದ್ದು ಎಲ್ಲವನ್ನೂ ಕೂಡ ನೆನಪು ಮಾಡ್ಕೊಂಡಿದ್ದೆ, ಸಂಕಟ ಪಡ್ತಿದ್ದಾಳೆ. ಈಗಲೂ ನೋಡು ಇನ್ನೂ ಕೂಡ ಕಾಲ್ ಮಾಡ್ತಿಲ್ಲ ಅಂತ ಅನ್ಕೊಂಡಿದ್ದೆ. ಈ ಕಡೆ ಅಲ್ಲಿ ಎಲ್ಲರೂ ಕೂಡ ಏನು ಮಾಡ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಗ್ತಿದ್ದಾಗೆ ಈ ಕಡೆ ಸಾಧನ ಕಾಲ್ ಮಾಡ್ತಾಳೆ. ಸಾಧನ ಕಾಲ್ ಮಾಡ್ತಿದ್ದಾಳೆ ಅಂದಾಗ ಸ್ಪೀಕರ್ ಆನ್ ಮಾಡಿ ಅಂತ ಹೇಳ್ತಾರೆ. ಸ್ಪೀಕರ್ ಆನ್ ಮಾಡ್ತಾರೆ. ಏನೇ ಸುಮ್ಮನ, ನಿನ್ನನ್ನು ಏನು ಅಂದೆ ನಾನು, ಆದರೆ ನೀನು ಏನು ಮಾಡ್ತಿದ್ಯಾ, ಯಾಕೆ ನಿನ್ನ ತಮ್ಮನ ಥರ ನಿನ್ನ ತಂಗಿ ಜೀವ ಕೂಡ ಕಳ್ಕೋಬೇಕು ಅಂತ ಅನ್ಕೊಂಡಿದ್ಯಾ, ಯಾಕೆ ಇನ್ನೂ ಕೂಡ ನಂಬಿಕೆ ಬರ್ತಾ ಇಲ್ವಾ ನಿನ್ನ ತಂಗಿ ನನ್ನ ಹತ್ರ ಇದ್ದಾಳೆ ಅಂತ, ನಿನ್ನ ತಂಗಿಗೆ ಏನು ಕತೆ ಮಾಡ್ತೀನಿ ಅಂತ ಗೊತ್ತಿದ್ಯಾ ಅಂತ ಹೇಳಿ ರೌಡಿಗಳಿಗೆ ಹೊಡಿರಿ ಒಂದು 4 ಏಟು ಅಂತ ಹೇಳಿ ಹೊಡ್ಸೋಕೆ ಮುಂದಾಗ್ತಿದ್ದಾರೆ.
ಜೊತೆಗೆ ಈ ಕಡೆ ರೌಡಿಗಳು ಹೊಡಿತಿದ್ದಂತೆ ನನ್ನ ಅಕ್ಕ ಬರ್ತಾಳೆ, ಅವಳು ಖಂಡಿತ ನನ್ನನ್ನು ಕರ್ಕೊಂಡು ಹೋಗ್ತಾಳೆ ಅಂತ ರಾಜು ಹೇಳ್ತಿದ್ದಾಗ ಈ ಕಡೆ ಅಳ್ತಿದ್ದಾಳೆ ಸುಮನ. ದಯವಿಟ್ಟು ನನ್ನ ತಂಗಿಗೆ ಏನು ಮಾಡಬೇಡ ಅಂತಂದರೆ, ನಿನ್ನ ತಂಗಿಗೆ ಏನು ಮಾಡಬಾರ್ದು ಅಂದರೆ ಅಲ್ಲಿ ನಿಮ್ಮ ಅತ್ತೆ ಮಾವ ಎಲ್ಲ ಇದ್ದಾರಲ್ಲ, ಅವ್ರ ಹತ್ರ ಪವರ್ ಆಫ್ ಅಟಾರ್ನಿನ ಬರ್ಸ್ಕೊಂಡು ಬಂದು ನನ್ನ ಕೈ ಕೊಡಬೇಕಾಗತ್ತೆ. ನನಗೆ ಗೊತ್ತು, ನಾನು ನಿನ್ನ ಬಾ ಅಂತ ಹೇಳಿದ್ರೆ ಅದನ್ನು ಬಿಟ್ಟು ಮನೆಯವ್ರ ಜೊತೆ ಮೀಟಿಂಗ್ ಮಾಡ್ಕೊಂಡು ಕೂತಿದ್ಯಾ ಅಂತ ಹೇಳ್ತಾಳೆ. ನೀನೇನಾದರೂ ಬರಲಿಲ್ಲ ಅಂದರೆ ನಿನಗೆ ನಾನು ಕೊಟ್ಟಿರೋ ಟೈಮು ಅದಕ್ಕೆ ಸಾಕಾಗೋದಿಲ್ಲ, ಅದಕ್ಕೆ ಇನ್ನೂ ಒಂದು 2.5 ಗಂಟೆ ಹೆಚ್ಚಾಗಿ ಕೊಡ್ತೀನಿ. ಆ ಒಂದು ಟೈಮ್ ಒಳಗೆ ನೀನು ಪವರ್ ಆಫ್ ಅಟಾರ್ನಿನ ಬರ್ಸ್ಕೊಂಡು ನನ್ನ ಮುಂದೆ ತೊಗೊಂಡು ಬರಬೇಕು, ನೀನು ಮಾತ್ರ ಬರಬೇಕು, ಇಲ್ಲ ಅಂದರೆ ನಿನ್ನ ತಂಗಿ ರಾಜಿ ಬಾಡಿ ನಿಮ್ಮ ಮನೆ ಮುಂದೆ ಇರತ್ತೆ ಅಂತ ಹೇಳಿ ಕಾಲ್ ಕಟ್ ಮಾಡ್ತಿದ್ದಾಗೆ ಈ ಕಡೆ ನೋಡಿದ್ರೆ ನಾನು ಆಗಲೇ ಹೋಗಿದ್ದಿದ್ರೆ ಈ ಪವರ್ ಆಫ್ ಅಟಾರ್ನಿ ಏನೂ ಇರ್ತಿರ್ಲಿಲ್ಲ, ಮೊದಲು ನಾನು ಹೋಗಬೇಕು, ನಾನು ಹೋಗ್ತೀನಿ, ದಯವಿಟ್ಟು ಬಿಟ್ಕೊಡಿ ಅಂದಾಗ ಏನೂ ಬೇಕಾಗಿಲ್ಲಮ್ಮ, ನೀನು ಒಬ್ಬಳೇ ಹೋದರೆ ಏನಾಗುತ್ತೆ ಗೊತ್ತಾ, ನೀನು ಸುಮ್ಮನೆ ಇರು, ಅವಳು ಎಂಥ ಪಾಪಿ, ನಾವೆಲ್ಲ ಆಸ್ತಿ ಬರ್ಕೊಡೋಕೆ ರೆಡಿ ಆಗಿದ್ದೀವಿ ಅಂತಂದರೆ ಇಲ್ಲ, ನನ್ನ ತಂಗಿನ ನಾನು ಉಳಿಸ್ಕೊಂಡು ಬರ್ತೀನಿ, ನಿಮಗೆಲ್ಲ ಅನ್ಯಾಯ ಮಾಡೋದಕ್ಕೆ ನಾನು ಒಪ್ಕೊಳ್ಳೋದಿಲ್ಲ ಅಂದಾಗ ಆಸ್ತಿನ ಬೇಕಿದ್ರೆ ಆಮೇಲೆ ಸಂಪಾದನೆ ಮಾಡ್ಕೋಬಹುದಮ್ಮ, ಆದರೆ ರಾಜಿ ಪ್ರಾಣ ಮುಖ್ಯ ಅಂತ ಹೇಳ್ತಿದ್ದಾರೆ ಕೇಶವ ಪ್ರಸಾದ್ ಅವರು. ಈ ಕಡೆ ಹೌದು ಭವ, ನಾವೆಲ್ಲ ಕೂಡ ನಮ್ಮ ಮನೆ ದೊಡ್ಡದಾಗಿದೆ, ಅಲ್ಲಿ ಹೋಗಿ ಇದ್ಕೊಳ್ಳೋಣ, ಮತ್ತೆ ಆಸ್ತಿ ಸಂಪಾದನೆ ಮಾಡಿದ್ರಾಯ್ತು ಅಂತ ಕಾತ್ಯಾಯಿನಿ ಯಜಮಾನರು ಕೂಡ ಹೇಳ್ತಿದ್ದಾರೆ. ಈ ಕಡೆ ಅನುಭವಿಸ್ಲಿ ಅನುಭವಿಸ್ಲಿ, ಎಷ್ಟು ಬುದ್ಧಿ ಹೇಳಿದ್ರು ಕೇಳಲಿಲ್ಲ, ಇಂಥವರೆಲ್ಲ ಅನುಭವಿಸೇ ಬುದ್ಧಿ ಕಲಿಬೇಕು ಅಂತ ಸುಭಾಷ್ ತನ್ನ ಹೆಂಡತಿ ಬಗ್ಗೆ ಮಾತನಾಡ್ತಿದ್ರೆ, ದಯವಿಟ್ಟು ನನ್ನ ತಂಗಿ ಬಗ್ಗೆ ಈ ರೀತಿ ಮಾತಾಡಬೇಡ, ಅವಳು ಸಂಕಟ ಪಡ್ತಿರೋದು ನಾನು ನೋಡೋಕೆ ಆಗ್ತಿಲ್ಲ ನಾನು ಅಂತ ಹೇಳ್ತಿದ್ದಾರೆ. ಈ ಕಡೆ ಪವರ್ ಆಫ್ ಅಟಾರ್ನಿನೇ ತೊಗೊಂಡು ನೀನು ಅವಳ ಹತ್ರಕ್ಕೆ ಹೋಗು ಅಂತಿದ್ದಾರೆ. ನಂತರ ಈ ವಿಷಯ ಎಲ್ಲ ಹೇಗೆ ಗೊತ್ತಾಯಿತು ಅಂತ ಯೋಚನೆ ಮಾಡೋಕೆ ತೀರ್ಥ ಮುಂದಾದರೆ ಈ ಕಡೆ ಜಾನು ಸ್ವಲ್ಪ ಸುಳಿವು ಕೂಡ ಬಿಟ್ಕೊಡುವುದಿಲ್ಲ. ಈ ಕಡೆ ಅದೆಲ್ಲ ಮುಖ್ಯ, ರಾಜಿನ ಉಳಿಸ್ಕೊಳ್ಳೋದು ಮುಖ್ಯ, ಮೊದಲು ಲಾಯರ್ಗೆ ಫೋನ್ ಮಾಡಿಕೊಡು ಅಂತ ಹೇಳಿ ಎಲ್ಲ ರೀತಿ ಪೇಪರ್ಸ್ನ ಕೂಡ ಕೇಶವ ಪ್ರಸಾದ್ ರೆಡಿ ಮಾಡ್ತಾರೆ. ಈ ಕಡೆ ಸುಮನ ಕೈ ಕೊಡ್ತಾರೆ, ಆ ಕಡೆ ಸಾಧನ ಗೆದ್ದೆ ಅಂತ ಬೀಗ್ತಿದ್ದಾಳೆ. ಫೈನಲಿ ಈ ಸಾಧನ ಬಳಿಗೆ ಸುಮನ ಹೋಗ್ತಿದ್ದಾಳೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.